ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನಿಲ್ಲಿ ಒಂದು ಬ್ಲೌಸ್ ತೊಗೊಂಡಿದ್ದೀನಿ. ಈ ಬ್ಲೌಸಲ್ಲಿ ಒಂದು ಕಂಪ್ಲೇಂಟ್ ಇದೆ. ಏನಪ್ಪ ಅಂದರೆ, ಬ್ಯಾಕಲ್ಲಿ ಒಂದು ಲೇಯರು ರಿಂಕಲ್ಸ್ ಉಳಿಯುತ್ತಂತೆ. ಫ್ರಂಟಲ್ಲಿ ಯಾವುದೇ ರೀತಿ ರಿಂಕಲ್ಸ್ ಇಲ್ಲ, ಬ್ಯಾಕಲ್ಲಿ ಮಾತ್ರ ಒಂದು ಲೇಯರು ರಿಂಕಲ್ಸ್ ಬರುತ್ತೆ. ಬಟ್ ರಿಂಕಲ್ಸ್ ಬರುತ್ತೆ ಅಂದರೆ ಬೇರೆ ಯಾವುದೇ ರೀತಿ ಆಲ್ಟರ್ನೇಟ್ ಮಾಡ್ಕೊಳಕ್ಕೆ ಬರಲ್ಲ. ಯಾಕಂದರೆ ಸ್ಲೀವ್ಸು ಕರೆಕ್ಟಾಗಿ ಕೂರುತ್ತೆ, ಶೋಲ್ಡರು ಕರೆಕ್ಟಾಗಿ ಕೂರುತ್ತೆ, ಯಾವುದೇ ರೀತಿ ಬೇರೆ ಕಡೆ ಪ್ರಾಬ್ಲಮ್ ಇಲ್ಲ. ಇಲ್ಲಿ ಮಾತ್ರ ಒಂದು ಲೇಯರು ರಿಂಕಲ್ಸ್ ಬರುತ್ತೆ ಅಂತ ಹೇಳಿದ್ದಾರೆ ಕಸ್ಟಮರು. ಅದನ್ನು ನನಗೆ ಲೈನ್ಸ್ ಕೂಡ ಮಾಡಿ ಕೊಟ್ಟೋಗಿದ್ದಾರೆ, ಮರ್ತೋಗ್ತೀವಿ ಅಂತ ಹೇಳಿ. ಇಲ್ಲಿ ಕೂಡ ನಾವು ಲೆಂತಲ್ಲಿ ಕೂಡ ನಾವು ಸರಿ ಮಾಡ್ಕೊಳಕ್ಕೆ ಬರಲ್ಲ. ಅದಕ್ಕೆ ನಾವು ಇದನ್ನು ಯಾವ ರೀತಿ ಇಟ್ಟು ನಾವು ಯಾವ ರೀತಿ ಕಟ್ ಮಾಡ್ಕೋಬೇಕು ಅಂತ ಹೇಳಿ ಕೆಲವ್ರಿಗೆ ಕನ್ಫ್ಯೂಸ್ ಇರುತ್ತೆ. ಸ್ವಲ್ಪ ಬಿಗಿನರ್ಸರ್ಗಂತೂ ಗೊತ್ತಿರಲ್ಲ. ಸೊ ಅಲ್ಪ ಸ್ವಲ್ಪ ಸ್ಟಿಚಿಂಗ್ ಮಾಡುವಂಥವ್ರಿಗೆ ಇದು ತುಂಬ ಯೂಸ್ಫುಲ್ ಆಗುವಂಥ ಟಿಪ್ಸು. ಇದನ್ನು ನೀವು ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ಮಾತ್ರ ಅರ್ಥ ಆಗುತ್ತೆ, ಸ್ವಲ್ಪ ವಿಡಿಯೋ ನೋಡಿದ್ರೆ ಖಂಡಿತ ಅರ್ಥ ಆಗಲ್ಲ. ಬ್ಲೌಸ್ನ ಸರಿಪಡಿಸ್ಕೋಬೇಕು ಈ ರೀತಿ ಬರುವಂಥ ಕಂಪ್ಲೇಂಟ್ಗಳನ್ನ ಅಂತೇಳಿ ನಿಮಗೆ ತೋರಿಸ್ಕೊಡ್ತಾ ಇರೋದು. ಕೆಲವರು ಕಸ್ಟಮರ್ಗೆ ಫ್ರಂಟಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ, ಬ್ಯಾಕಲ್ಲೇ ಜಾಸ್ತಿ ಕಂಪ್ಲೇಂಟ್ ಬರೋದು. ಬ್ಯಾಕು ರಿಂಕಲ್ಸ್ ಬರೋದಾಗಲಿ, ಶೋಲ್ಡರ್ ಡ್ರಾಪ್ ಆಗೋದಾಗಲಿ, ಯಾವ ಕಂಪ್ಲೇಂಟು ಬ್ಲೌಸಲ್ಲಿದ್ದರೆ ಬ್ಲೌಸ್ ಖುಷಿ ಅನಿಸಲ್ಲ. ಸೊ ನಾವೀಗ ಇವೆರಡನ್ನೇ ನಾವು ಸರಿ ಮಾಡ್ಕೋಬೇಕಾಗಿರೋದು. ಇದರಲ್ಲಿ ನನಗೆ ಶೋಲ್ಡರ್ ಡ್ರಾಪಿಂದು ಪ್ರಾಬ್ಲಮ್ ಇಲ್ಲ, ಬ್ಯಾಕಲ್ಲಿ ರಿಂಕಲ್ಸ್ ಅಷ್ಟೇ ಪ್ರಾಬ್ಲಮ್ ಇರೋದು. ಈ ರಿಂಕಲ್ಸ್ನ ನಾವು ಬರದೇ ಇರೋ ರೀತಿ ಯಾವ ರೀತಿ ಸರಿ ಮಾಡ್ಕೋಬೇಕು ಅಂತ ಹೇಳಿ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಬ್ಯಾಕನ್ನು ಕಟ್ ಮಾಡಿ ತೋರಿಸ್ತೀನಿ, ಯಾಕೆ ಅಂದರೆ ಬ್ಯಾಕೇ ಇಂಪಾರ್ಟೆಂಟು. ಅದ್ರ ಜೊತೆಗೆ ಫ್ರಂಟು ಕೂಡ ಕಟ್ ಮಾಡಿ ತೋರಿಸ್ತೀನಿ. ಬ್ಯಾಕನ್ನು ಎಕ್ಸ್ಪ್ಲೈನ್ ಮಾಡೋದ್ರಿಂದ ಟೈಮ್ ಜಾಸ್ತಿ ತೊಗೊಳುತ್ತೆ. ಸೊ ಹಂಗಾಗಿ ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ಫ್ರಂಟ್ನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಕಟ್ ಮಾಡೋದನ್ನು, ಯಾವ ರೀತಿ ಕಟ್ ಮಾಡಬೇಕು, ಯಾವ ರೀತಿ ಅದನ್ನು ಸರಿಪಡಿಸ್ಕೋಬೇಕು ಅಂತ ಹೇಳಿ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಯಾರೆಲ್ಲ ನನ್ನ ವೀಡಿಯೋಸ್ನ ಹಾಗೆ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪೇಜ್ನ ಫಾಲೋ ಮಾಡಿ. ನಿಮಗೆ ಇದೇ ರೀತಿ ಒಳ್ಳೆ ಒಳ್ಳೆ ಟಿಪ್ಸ್ಗಳನ್ನ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಮೊದಲಿಗೆ ನಾನು ಬ್ಯಾಕಲ್ಲಿ ತುಂಬ ಮೆಷರ್ಮೆಂಟ್ನ ತೊಗೊಳ್ಳಲ್ಲ, ತುಂಬ ಮೆಷರ್ಮೆಂಟಿನ ಅವಶ್ಯಕತೆಯೂ ಇಲ್ಲ. ಬ್ಯಾಕನ್ನು ನೀವು ಈ ರೀತಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ಈ ರೀತಿಯಾಗಿ ನೀವು ಇಟ್ಕೊಂಡ್ರೆ ನಿಮಗೆ ಕಂಪ್ಲೀಟಾಗಿ ಬ್ಯಾಕ್ ಮೆಷರ್ಮೆಂಟ್ ಸಿಕ್ಬಿಡುತ್ತೆ. ಸೊ ಅದನ್ನೇ ನಾನು ತೊಗೊಂಡಿದ್ದೀನಿ. ಈಗ ನಾನು ಬ್ಯಾಕಲ್ಲಿ ಲೆಂತು, ಶೋಲ್ಡರು, ಡೀಪು, ಆರ್ಮೋಲ್ಸ್ ಲೆಂತ್ ಇಷ್ಟನ್ನು ತೊಗೊಂಡ್ರೆ ಸಾಕು. ಇಷ್ಟರಲ್ಲಿ ನಾವು ಯಾವ ರೀತಿನಪ್ಪ ಕಟ್ ಮಾಡೋದು ಅಂತ ಹೇಳಿ ನಿಮಗೆ ಹೊಸಬ್ರಾಗಿದ್ದರೆ ಕನ್ಫ್ಯೂಸ್ ಇರುತ್ತೆ. ಸೊ ಯಾರು ಹೊಸಬ್ರಾಗಿದ್ರೂ ಭಯ ಪಡೋದೇ ಬೇಡ, ತುಂಬ ಈಸಿ ಮೆಥಡಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಈಗ ನಾವು ಫಸ್ಟಿಗೆ ಉದ್ದ ಲೆಂತ್ ತೊಗೊಳ್ಳೋಣ. 14.5 ಲೆಂತ್ ಇದೆ, 14.5 ಲೆಂತನ್ನೇ ಬರ್ಕೊಳ್ಳಿ. ನಿಮಗೆ ಕ್ರಾಸಾಗಿ ಡೀಪ್ ತೊಗೊಂಡ್ರೆ ಕ್ರಾಸಾಗಿ ಮೆಷರ್ಮೆಂಟ್ ಹಾಕಬೇಕಾಗತ್ತೆ. ನೋಡಿ, ಈ ರೀತಿ ಡೀಪನ್ನು ಕ್ರಾಸಾಗೆ ತೊಗೊಳ್ಳಿ. ಕ್ರಾಸಾಗಿ ಈ ರೀತಿ ಸೆಂಟ್ರು ಮಾಡಿಟ್ಕೊಂಡಾಗ ನಿಮಗೆ ಡೀಪು ಎಷ್ಟು ಬರುತ್ತೆ ಅಷ್ಟನ್ನು ಇಟ್ಕೋಬೇಕು. ನನಗೆ 10 ಬರುತ್ತೆ, ಯಾಕಂದರೆ ಫೋಲ್ಡಿಂಗ್ ಆಗಿ 10 ಕಾಲು ಇಂಚು ಹೋಗುತ್ತೆ. ಸೊ 10 ಇಂಚಿಗೆ ಸಾಕು ಇದು ನನಗೆ. ಶೋಲ್ಡರು ಅಷ್ಟೇ 2.5 ಇಂಚು ಶೋಲ್ಡರ್ ಬರ್ತಾ ಇದೆ, 2.5 ಇಂಚಿಗೆ ಮೆಷರ್ಮೆಂಟ್ ಹಾಕೊಳ್ಳಿ. 6 ಇಂಚಿನ ಲೆಂತು ಕೂಡ ಎಷ್ಟು ಬರುತ್ತೆ ಅಂತ ನೋಡ್ಕೊಳ್ಳೋಣ.
5 ಸಾಕು, 5 ಇಂಚಿದೆ. 5 ಇಂಚಿಗೆ ಆರ್ಮೋಲ್ಸ್ ಲೆಂತ್ನ ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಅಪ್ಪರ್ ಚೆಸ್ಟ್ ಏನಿದೆ, ಅಪ್ಪರ್ ಚೆಸ್ಟಿನ ಮೆಷರ್ಮೆಂಟ್ನ ಈ ರೀತಿ ಡೀಪಿಂದ 11.25 ಇಂಚು 1 ಪಾಯಿಂಟ್ ಸಿಗುತ್ತೆ. ಆ ಒಂದು 11.25 ಇಂಚು 1 ಪಾಯಿಂಟಿಗೆ ಮಾರ್ಕ್ನ ಮಾಡ್ಕೊಳ್ಳಿ. ಈ ರೀತಿ 11.25 1 ಪಾಯಿಂಟು ಕರೆಕ್ಟಾಗಿ ಇಷ್ಟು ಬರುತ್ತೆ. ಇದನ್ನು ಮೆಷರ್ಮೆಂಟ್ನ ಈ ರೀತಿಯಾಗಿ ತಗೊಳ್ಳಿ. ಇದಿಷ್ಟು ಬ್ಯಾಕಿನ ಮೆಷರ್ಮೆಂಟು. ಈ ಮೆಷರ್ಮೆಂಟಲ್ಲಿ ನಾವು ಯಾವ ರೀತಿ ಮೆಷರ್ಮೆಂಟಿಗೆ ಕಟ್ ಮಾಡ್ಕೋಬೇಕು ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತೀನಿ. 14.5 ಇಂಚಿಗೆ 1 ಇಂಚ್ ಎಕ್ಸ್ಟ್ರಾ ಸೇರಿಸಿ 15.5 ಇಂಚಿಗೆ ಮಾರ್ಕ್ನ ಮಾಡ್ಕೊಳ್ಳಿ. ಈ ರೀತಿಯಾಗಿ ಮಾರ್ಕ್ನ ಮಾಡ್ಕೋಬೇಕು. ಈಗ ಇದಕ್ಕೆ ಒಂದು ಸ್ಟ್ರೈಟಾಗಿ ಲೈನ್ಸ್ ಹಾಕೊಳ್ಳೋಣ. ಈ ರೀತಿಯಾಗಿ ಒಂದು ಲೈನ್ಸ್ ಹಾಕೋಬೇಕು. ಅದಾದಮೇಲೆ ನಾವು ಕಾಲು ಇಂಚಿಗೆ 1 ಲೈನ್ಸ್ ಕೆಳಗಡೆ ಮಾರ್ಕ್ನ ಮಾಡ್ಕೋಬೇಕು. ಈ ಲೈನಿಂದ ಈ ಲೈನಿಗೆ 1 ಪಾಯಿಂಟು ಕ್ರಾಸಾಗಿ ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಮಾರ್ಕ್ ಮಾಡ್ಕೋಬೇಕು. ಅದೇ ರೀತಿಯಾಗಿ ಕೆಳಗೂ ಕೂಡ ಒಂದು ಹಾಫ್ ಇಂಚಿಗೆ ಸ್ಟ್ರೈಟಾಗಿ ಮೆಷರ್ಮೆಂಟಿಗೆ ಮಾರ್ಕ್ ಮಾಡ್ಕೋಬೇಕು. ಈಗ ನಾವು ತೊಗೊಂಡಿದ್ದೀವಲ್ಲ, ಆ ಮೆಷರ್ಮೆಂಟಿಗೆ ನಾವು ಮಾರ್ಕ್ನ ಮಾಡೋಣ. ಬ್ಯಾಕ್ ಲೆಂತ್ ಬಂದು 14.5 ಇಂಚು, ಡೀಪ್ ಬಂದು 10 ಇಂಚು, ಶೋಲ್ಡರ್ ಪಾಯಿಂಟ್ ಬಂದು 2.5 ಇಂಚು, ಬಾಡಿ ಫಿಟ್ಟಿಂಗ್ ಬಂದು 11.25 ಇಂಚು 1 ಪಾಯಿಂಟು. ಇಷ್ಟು ಮೆಷರ್ಮೆಂಟಿಗೆ ನಾವು ಈ ಮೆಷರ್ಮೆಂಟಿಗೆ ಬ್ಯಾಕಲ್ಲಿ ರಿಂಕಲ್ಸ್ ಬರದೇ ಇರೋ ರೀತಿ ಯಾವ ರೀತಿ ಕಟ್ ಮಾಡಬೇಕು ಅಂತ ಹೇಳಿ ನಿಮಗೆ ಹೇಳ್ಕೊಡ್ತೀನಿ. ಫಸ್ಟಿಗೆ ನಾವು ಬ್ರಾಡ್ನ ತೊಗೊಳ್ಳೋಣ. ಮೊದಲು ನಾವು ಬ್ರಾಡ್ನ ಇಟ್ಕೋಬೇಕು. ಫಸ್ಟ್ ಪಾಯಿಂಟ್ ಏನಪ್ಪ ಅಂದರೆ ಬ್ರಾಡು. ಈ ಬ್ರಾಡ್ನ ಎಷ್ಟು ತೊಗೋಬೇಕು? ಕೆಲವರು ಈಕ್ವಲ್ ಮಾಡಿಕೊಂಡು 5.5, 6.25 ಈ ಥರ ಎಲ್ಲ ಹೇಳ್ಕೊಡ್ತಾರೆ. ಅದು ಯಾವುದೇ ರೀತಿಯೂ ಇಲ್ಲದೇ ನಾನು ನಿಮಗೆ ಬ್ಲೌಸ್ ಶೋಲ್ಡ್ರು ಡ್ರಾಪ್ ಆಗದೆ ಇರೋ ರೀತಿ ಹೇಳ್ಕೊಡ್ತೀನಿ. ಮೊದಲು ನಾವು 1.75 ಇಂಚಿಗೆ ಈ ರೀತಿ ಬ್ರಾಡಿಗೆ 1.75 ಇಂಚಿಗೆ ಮಾರ್ಕ್ನ ಮಾಡ್ಕೊಳ್ಳಿ. ಅದಾದಮೇಲೆ ನಮಗೆ ಶೋಲ್ಡರ್ ಪಟ್ಟಿ ಬಂದು 2.5 ಇಂಚಿತ್ತು. ಆ 2.5 ಇಂಚಿಗೆ 3/4 ಇಂಚು ಎಕ್ಸ್ಟ್ರಾ ಸೇರಿಸಿ 3.25 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ನೀವು ಎಷ್ಟು ಸ್ಟಿಚಿಂಗಿಗೆ ಬಿಡ್ತೀರಾ ಅಷ್ಟನ್ನು ಮಾರ್ಕ್ ಮಾಡಿಕೊಂಡ್ರೆ ಆಯಿತು. ಈ ರೀತಿ 3.5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಆರ್ಮೋನ್ಸಿನ ರೌಂಡಿಗೆ ಬೇಕಾಗಿರುವಂಥ ಲೆಂತು ಇದಕ್ಕೆ ಎಷ್ಟು ಬೇಕಾಗುತ್ತೆ? ನಾವು ಮೆಷರ್ಮೆಂಟ್ ಮಾಡಿ ನೋಡಿದಾಗ 5.25 ಇಂಚ್ ಬರ್ತಾಯಿತ್ತು. ಬಟ್ ಇದಕ್ಕೆ 5 ಇಂಚ್ ಇಟ್ಕೊಳ್ಳೋಣ, 5 ಇಂಚ್ ಸಾಕಾಗುತ್ತೆ. ನಾನು ಹಿಂದೆ ಒಂದು ಬ್ಲೌಸ್ ಹೊಲಿದಾಗ ಇದೇ ಮೆಷರ್ಮೆಂಟಿಗೆ ಸ್ಲೀವ್ಸ್ ಆರ್ಮೋನ್ಸ್ ಲೆಂತು 6 ಪಾಯಿಂಟ್ ಎಲ್ಲ ಬರ್ತಿತ್ತು. ಆದರೆ ನಾನು ಎಲ್ಲ ಬ್ಲೌಸು ಇದಕ್ಕಿಷ್ಟೇ ಬರುತ್ತೆ ಅಂತ ಖಂಡಿತ ಇಲ್ಲ. ಸೊ ಅದಕ್ಕೆ ಒಬ್ಬರಿಗೆ ಕೈ ಸಣ್ಣ ಇರುತ್ತೆ, ದಪ್ಪ ಇರುತ್ತೆ, ಈ ರೀತಿಯೂ ಕೂಡ ಚೇಂಜಸ್ ಇರುತ್ತೆ. ಇದು ಮೆಷರ್ಮೆಂಟ್ ಬಂದು 41 ಇಂಚಸ್ ಮೆಷರ್ಮೆಂಟು. 41 ಇಂಚಸ್ ಮೆಷರ್ಮೆಂಟಿಗೆ ಸ್ಲೀವ್ ಬಂದು ಬರೀ 7, ಆರ್ಮೋಲ್ಸ್ ರೌಂಡ್ ಬಂದು 7 ಇಂಚಸ್ ಇದೆ. ಈ ಮೆಷರ್ಮೆಂಟಿಗೆ ಆರ್ಮೋಲ್ಸ್ ರೌಂಡ್ ಬಂದು 8 ಇಂಚಸ್ ಇರಬೇಕು. ನಾನು ಹಿಂದೆ ಒಂದು ಬ್ಲೌಸಲ್ಲಿ ಅದೇ ರೀತಿ ಇತ್ತು. ಸೊ ಇದಕ್ಕೆ 7 ಇರೋದ್ರಿಂದ 5 ಇಂಚನ್ನು ಆರ್ಮೋಲ್ಸ್ ಲೆಂತ್ನ ಇಳಿಸ್ಕೊತಾ ಇದ್ದೀನಿ. ಅದೇ ರೀತಿಯೇ ಇಳಿಸ್ಕೋಬೇಕು. ಇಲ್ಲ ನಾವು ಇದು ಸುತ್ತಳತೆ ಬಂದು 40 ಇಂಚಿದೆ ಅಂತ ಹೇಳ್ಬಿಟ್ಟು ನಾನು ಮೆಷರ್ಮೆಂಟ್ ಕೂಡ ಮಾಡ್ತಾಯಿದ್ದೀನಿ ನೋಡಿ, 41 ಇಂಚಸ್ ಅಂತ ಹೇಳಿ. ಇದು ಬಂದು ಮೆಷರ್ಮೆಂಟು 41 ಇಂಚಸ್ ಇದೆ ಅಂದರೆ ಅದಕ್ಕೆ 6 ಇಂಚ್ ಇಳಿಸ್ಕೋಬೇಕು ಸ್ಲೀವ್ ಲೆಂತು, ಖಂಡಿತ ಇಲ್ಲ. ಅವರ ಕೈ ಸಣ್ಣ ಇದ್ದು ನೀವು ಸ್ಲೀವ್ಸ್ನ ದೊಡ್ಡದು, ಆರ್ಮೋಲ್ಸ್ನ ದೊಡ್ಡದಾಗಿಟ್ಟಿದ್ರೆ ನಿಮಗೆ ಬ್ಲೌಸ್ ನಿಜವಾಗ್ಲೂ ಕರೆಕ್ಟಾಗಿ ಬರಲ್ಲ. ಅದಂತೂ ಫಾಲೋ ಮಾಡೋಕ್ಕೆ ಹೋಗಬೇಡಿ. ಅದಕ್ಕೆ ನಾವು ಸ್ಲೀವ್ಸ್ ಕಂಪ್ಲೀಟಾಗಿ ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತೆ, ಮತ್ತು ಕಂಪ್ಲೀಟ್ ಬ್ಲೌಸ್ ಕಟ್ಟಿಂಗ್ ನೋಡಿದ್ರೆ ಮಾತ್ರ ಅರ್ಥ ಆಗುತ್ತೆ ಯಾವ ಮೆಷರ್ಮೆಂಟ್ ಆದರೆ. ಯಾಕಂದರೆ ನಾವು ಪ್ರತಿ ಬ್ಲೌಸ್ ಕಟ್ಟಿಂಗು ಕಸ್ಟಮರ್ದೇ ಆಗಿರುತ್ತೆ. ಸೊ ನಾನು ಹೆಚ್ಚು ಪ್ಯಾಟ್ರನ್ಗಳನ್ನ ಯಾಕೆ ತೋರ್ಸೋಕ್ಕಾಗಲ್ಲ ಅಂದರೆ, ನನಗೆ ಕಸ್ಟಮರ್ ಏನು ಕೇಳಿರ್ತಾರೆ ಅದನ್ನು ನಾನು ಕಟ್ಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಅದೆಲ್ಲರಿಗೂ ಸೆಟ್ ಆಗುತ್ತೆ ಅಂತಲೇ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾವು ರೆಗ್ಯುಲರಾಗಿ ಪ್ಯಾಟ್ರನ್ ಹೊಲಿಯೋದೇ ಬೇರೆ ಥರ ಇರುತ್ತೆ, ನಾರ್ಮಲಾಗಿ ರೆಗ್ಯುಲರಾಗಿ ಕಟಿಂಗ್ಗೆ ಬೇರೆ ಥರ ಇರುತ್ತೆ. ಹಾಗಾಗಿ ಇದು 5 ಇಂಚು ಸಾಕಾಗುತ್ತೆ. ಆರ್ಮೋಲ್ಸಿನ ರೌಂಡ್, ಆರ್ಮೋಲ್ಸಿನ ಲೆಂತ್ ಬಂದು 5 ಇಂಚು ಸಾಕಾಗುತ್ತೆ. ಇವಾಗ ನಾವು ಡೀಪ್ನ ತಗೊಳ್ಳೋಣ. ಡೀಪ್ ಬಂದು 10 ಇಂಚಿತ್ತು ಬ್ಲೌಸಲ್ಲಿ, ಅದೇ ರೀತಿ 10 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಇವರ ಡೀಪಿನ ಬ್ರಾಡ್ ಬಂದು ಕೂಡ ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಏನಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಇವರ ಬ್ರಾಡ್ ಕೂಡ. ನೀವು ಬ್ಲೌಸಲ್ಲಿ ಬ್ರಾಡ್ನ ತಗೊಳ್ಳೋದು ಕಷ್ಟ ಇರುತ್ತೆ. ಸೊ ಹಾಗಾಗಿ ಇವರ ಬ್ಲೌಸಿನ ಬ್ರಾಡ್ ಬಂದು 2.75 ಇಂಚು ಕಡಿಮೆ ಆಗುತ್ತೆ, 3 ಇಂಚು ಜಾಸ್ತಿ ಆಗುತ್ತೆ. 3 ಇಂಚು ನಾವು ಡೀಪ್ ಇಟ್ಟಿದ್ವಿ ಅಂದರೆ ಇಲ್ಲಿ ರಿಂಕಲ್ಸ್ ಬರುತ್ತೆ. ಅಂದರೆ ಬ್ಯಾಕ್ ಸ್ಲೀವ್ಸಲ್ಲಿ ನಾನೇನು ಕಂಪ್ಲೇಂಟ್ ಹೇಳಿದೆ ರಿಂಕಲ್ಸ್ ಬರುತ್ತೆ ಅಂತ, ಆ ರಿಂಕಲ್ಸ್ ಕೂಡ ಇದರಲ್ಲೇ ಈ ಡೀಪಿಂದನೇ ಬರೋ ಅಂಥದ್ದು. ಸೊ ಹಂಗಾಗಿ ನಾನು 2.75 ಇಂಚು ಇಟ್ಕೊಂಡ್ರೆ ಚಿಕ್ಕದಾಗುತ್ತೆ ಇವ್ರ ಪರ್ಸ್ನಾಲಿಟಿಗೆ, 2.5 ಅದು ಅಲ್ಲ 3 ಇಂಚು ದೊಡ್ಡದಾಗುತ್ತೆ. ಹಾಗಾಗಿ ನಾನು 2.75 ಇಂಚು 1 ಪಾಯಿಂಟ್ನ ಇಟ್ಕೋತಾ ಇದ್ದೀನಿ. ಒಂದೊಂದು ಪಾಯಿಂಟು ಇಂಪಾರ್ಟೆಂಟು. 2.75 ಇಂಚು 1 ಪಾಯಿಂಟಿಗೆ ಬ್ರಾಡ್ನ ಮಾಡ್ಕೋತಾ ಇದ್ದೀನಿ. ಈಗ ನಾವು ಇದಕ್ಕೆ ಲೈನ್ಸ್ ಹಾಕೊಳ್ಳೋಣ. ಈ ರೀತಿ ರೌಂಡಿಗೆ ಲೈನ್ಸ್ ಹಾಕೊಳ್ಳೋಣ. ಇದು ಕೂಡ ಅಷ್ಟೇ ಒಂದು ರೌಂಡ್. ಇದು ಕೂಡ ಇವ್ರದ್ದು ಏನು ಅಳತೆ ಬ್ಲೌಸಿಗೆ ಹಿಂದೆ ನಾನು ಆರ್ಮೋಲ್ಸ್ ಲೆಂತಿಗೆ ಮಾರ್ಕ್ ಮಾಡಿದ್ದೀವಿ, ಆ ಮಾರ್ಕಿಗೆ ನಾವು ಸ್ಕೇಲಲ್ಲಿ ಮಾರ್ಕ್ ಮಾಡ್ಕೋಬೇಕು. ಈಗ ನಮ್ಮ ಬಾಡಿ ಸುತ್ತಳತೆ ಬಂದು ಅಪ್ಪರ್ ಚೆಸ್ಟ್ ಸುತ್ತಳತೆ 11.25 ಇಂಚು 1 ಪಾಯಿಂಟ್ ಬರ್ತಾ ಇದೆ. ಈ ಮೆಷರ್ಮೆಂಟ್ನ ನಾವು ಇಲ್ಲಿ ಹಾಕೊಳ್ಳೋಣ.
ಈ ರೀತಿ ಕರೆಕ್ಟಾಗಿ 11.25 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಈಗ ನಾವು ಸ್ಟ್ರೈಟಾಗಿ ಹಿಡಿದು ನೋಡ್ಕೊಳ್ಳಿ ನಿಮ್ಗೆ ಎಷ್ಟು ಬರುತ್ತೆ ಅಂತ ಹೇಳಿ. 10.25 ಇಂಚ್ ಬರುತ್ತೆ. ಈ 10.25 ಇಂಚನ್ನು ನೀವು ಕಂಟಿನ್ಯೂಸ್ಸಾಗಿ ಫಾಲೋ ಮಾಡ್ಕೊಂಡು ಹೋಗ್ಬೋದು. ಈ ರೀತಿ ಫಸ್ಟು ನಾವೇನು ಸ್ಟ್ರೈಟಾಗಿ ಹಿಡಿದಿರ್ತೀವಿ, ಈ ಸ್ಟ್ರೈಟ್ನೆಸ್ನ ಸ್ಟ್ರೈಟಾಗಿರೋದನ್ನೇ ನಾವು ಇಲ್ಲಿಂದ ಇಲ್ಲಿವರೆಗೂ ನಮ್ದು ಏನೇ ಇದ್ರೂ ಫಾಲೋ ಮಾಡ್ಕೊಂಡು ಹೋಗ್ಬೋದು. ಈಗ ನೀವು ಬಾಡಿ ಫಿಟ್ಟಿಂಗಿಗೆ 10.25 ಇಂಚಿಗೆ ಮೆಜರ್ಮೆಂಟ್ನ ಇಟ್ಕೊಳ್ಳಿ. ಇಲ್ಲಿ ನನಗೆ ಕ್ರಾಸಾಗಿ ಮೆಷರ್ಮೆಂಟ್ ಹಾಕಿದಾಗ, ಕ್ರಾಸಾಗಿ ಮೆಷರ್ಮೆಂಟ್ನ ತೊಗೊಂಡಾಗ 11.25 ಇಂಚ್ ಬಂತಲ್ಲ, 11.25 ಇಂಚಿಗೆ ನಾವು ಇಲ್ಲಿ ಹಿಡಿದು ನೋಡಿದಾಗ 10.25 ಇಂಚ್ ಬರುತ್ತೆ. ಸೊ 10.25 ಇಂಚಿಗೆ ಮಾರ್ಕ್ನ ಮಾಡ್ಕೊಳ್ಳಿ. ಈ ಆರ್ಮೋನ್ಸ್ ರೌಂಡನ್ನು ಮಾರ್ಕ್ ಮಾಡ್ಕೊಳ್ಳೋಣ ಈ ರೀತಿಯಾಗಿ. ಈಗ ನಾವು ಈ ಆರ್ಮೋನ್ಸ್ ರೌಂಡ್ ಏನಿದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೋಬೇಕು. 8 ಇಂಚ್ ಬರ್ತಾ ಇದೆ. ಇವರ ಆರ್ಮೋನ್ಸ್ ರೌಂಡು ಇದು 5 ಇಂಚಿಗೆ ಕರೆಕ್ಟ್ ಆಗುತ್ತೆ. ಬಟ್ ನಮಗೆ ಬೇಕಾಗಿರೋದು ಅವರಿಗೆ ರಿಂಕಲ್ಸ್ ಬರಬಾರ್ದು ಅಂತ ಹೇಳಿ. ಈ ರಿಂಕಲ್ಸ್ ಬರಬಾರ್ದು ಅನ್ನೋದಕ್ಕೋಸ್ಕರ ನಾವಿನ್ನೂ 1/4 ಇಂಚು ಇಲ್ಲ ಹಾಫ್ ಇಂಚು ಡೌನ್ ಮಾಡ್ಕೋಬೇಕು. ಈ ರೀತಿ ಇನ್ನೊಂದು 1/4 ಇಂಚು ಆರ್ಮೋನ್ಸಿಗೆ. ಈಗ ನಾನು ಇಲ್ಲಿ ಯಾಕೆ ಒಂದು ಲೈನ್ಸ್ನ ಹಾಕಿದ್ದೀನಿ ಅಂತ ಅಂದರೆ, ನಮಗೆ ಬ್ಯಾಕಲ್ಲಿ ರಿಂಕಲ್ಸ್ ಬರುತ್ತೆ ಅಂತ ಕಸ್ಟಮರ್ ಕೇಳಿದ್ದಾರೆ. ಸೊ ಅವರಿಗೆ ಬ್ಯಾಕಲ್ಲಿ ರಿಂಕಲ್ಸ್ ಬರಬಾರ್ದು ಅಂತ ಅಂದರೆ ನಾವಿದನ್ನು ಅಂದರೆ ಡೌನಿಗೆ ಇಳಿಸ್ಕೊಂಡ್ರೆ ಮಾತ್ರ ಇದು ನಮಗೆ ಆರ್ಮೋನ್ಸ್ ರಿಂಕಲ್ಸ್ ಬರದೇ ಇರೋ ರೀತಿ ಮಾಡ್ಕೋಬೋದು. ಹಾಫ್ ಇಂಚಿಗೆ ಇಲ್ಲಿ ಡೌನ್ ಮಾಡ್ಕೋಬೇಕು. ಈಗ ನಮಗೆ 8.75 ಇಂಚು ಸಿಗ್ತಾ ಇದೆ. ಸೊ ನಮಗೆ ಬೇಕಾಗಿದ್ದು 8.25 ಇಂಚು. ಈಗ 8.75 ಇಂಚು ಸಿಗ್ತಾ ಇದೆ ಅಂದರೆ ಹಾಫ್ ಇಂಚು ನಾವು ಡೌನ್ನ ಮಾಡ್ಕೊಂಡಿದ್ದೀವಿ. ಈ ಹಾಫ್ ಇಂಚು ಡೌನ್ ಮಾಡ್ಕೊಂಡಿರೋದ್ರಿಂದ ನಮಗೆ ಬ್ಯಾಕಲ್ಲಿ ರಿಂಕಲ್ಸ್ ಕಂಪ್ಲೀಟಾಗಿ ಸ್ಟಾಪ್ ಆಗುತ್ತೆ, ಬರೋದಿಲ್ಲ ರಿಂಕಲ್ಸು. ಹಾಗಾಗಿ ಈ ಥರ ಡೌನ್ನ ಮಾಡಿಕೊಂಡ್ರೆ ಬ್ಯಾಕನ್ನು ಕವರ್ ಮಾಡ್ಕೋಬೋದು. ಇದಿಷ್ಟೇ ಅಲ್ಲ, ಇನ್ನೂ ಇಂಪಾರ್ಟೆಂಟ್ ಇದೆ. ಸೊ ನಾನೀಗ ನಿಮಗೆ ಡೌನ್ ಮಾಡಿರೋದು ನಮಗೆ ಸ್ಲೀವ್ಸ್ ಇಷ್ಟಿದೆ, ಅದಕ್ಕಿಂತ ಜಾಸ್ತಿ ಕೆಳಗಡೆ ಇಳಿಸಿದ್ದೀನಿ, ಅದನ್ನು ನಿಮಗೆ ತೋರಿಸ್ಕೊಡ್ತಾ ಇರೋದು. ಈಗ ನಾವು ರೌಂಡ್ ಶೇಪಿಗೆ ಮಾರ್ಕ್ ಮಾಡ್ಕೋಬೇಕು, ಮಾಡ್ಕೊಳ್ಳೋಣ. ಈ ರೀತಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಡಾಟಿನ ಪಾಯಿಂಟ್ ಬಂದು 10.5 ಇಂಚಿದ್ರೆ ನೀವು ಕರೆಕ್ಟಾಗಿ ಸೆಂಟ್ರ್ ಮಾಡಿಕೊಂಡು ಡಾಟ್ನ ಮಾಡ್ಕೊಳ್ಳಿ. ಈ ರೀತಿ ಡಾಟಿಗೆ ಮಾರ್ಕ್ ಮಾಡ್ಕೊಳ್ಳಿ.
ಇವರ ಮೆಷರ್ಮೆಂಟಿಗೆ ಡಾಟ್ ಬಂದು 4.5 ಇಂಚು ಬೇಕಾಗುತ್ತೆ. 4.5 ಇಂಚಿಗೆ ಈ ರೀತಿ ಡಾಟಿನ ಪಾಯಿಂಟ್ನ ಮಾಡ್ಕೋಬೇಕು. ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ಳಿ. ನಿಮಗೆ ಡಾಟು ಇಷ್ಟೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ನೀವು ಬ್ಯಾಕಲ್ಲಿ ಎಷ್ಟು ಕಂಪ್ಲೀಟಾಗಿ ಬ್ಲೌಸ್ ಎಲ್ಲ ಹೊಲ್ದಾದ್ಮೇಲೆ ಡಾಟ್ನ ಇಟ್ಕೊಳ್ಳಿ, ಆವಾಗ ನಿಮಗೆ ಎಷ್ಟು ಡಾಟ್ ಹಿಡಿಬೇಕು ಅಂತ ಹೇಳಿ ಗೊತ್ತಾಗುತ್ತೆ. ಇಲ್ಲಿ ಕೂಡ 2 ಇಂಚು ಎಕ್ಸ್ಟ್ರಾ ಕ್ಲಾತಿಗೆ ಮಾರ್ಕ್ನ ಮಾಡ್ತಾಯಿದ್ದೀನಿ. ಇದಿಷ್ಟು ಮೇನ್ ಪಾರ್ಟ್ ಆಗಿರೋದ್ರಿಂದ ನಾನು ಮೊದಲು ಮೇನ್ ಪಾರ್ಟಿಗೆ ಹೇಳ್ಕೊಟ್ಟಿದ್ದೀನಿ. ಈ ರೀತಿಯಾಗಿ ಆರ್ಮೋನ್ಸಿನ ಲೆಂತನ್ನು ಇಳಿಸ್ಕೊಂಡ್ರೆ ಬ್ಲೌಸು ರಿಂಕಲ್ಸ್ ಬರಲ್ಲ, ಅದು ಮೇನ್ ಪಾರ್ಟು. ಬಟ್ ಅದು ನಿಮ್ಗೆ ಬ್ಯಾಕು ಆರ್ಮೋನ್ಸ್ ಲೆಂತ್ನ ಜಾಸ್ತಿ ಮಾಡಿದ್ರೆ ಸ್ಲೀವ್ಸಿಗೂ ಬ್ಯಾಕಿಗೂ ಡಿಫ್ರೆನ್ಸ್ ಬರುತ್ತೆ ಅಂತ ನಿಮ್ಗೆ ಅನ್ನಿಸ್ಬೋದು. ಅದಕ್ಕೆ ನಾನು ಕಂಪ್ಲೀಟ್ ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳಿದ್ದು. ನಿಮಗೆ ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಿಮಗೆ ಬ್ಲೌಸ್ ಪ್ರಾಬ್ಲಮ್ ಏನು, ಅದನ್ನು ಯಾವ ರೀತಿ ಸರಿ ಮಾಡ್ಕೋಬೇಕು ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ. ಸೊ ಇದಿಷ್ಟು ಬ್ಯಾಕ್ ಪಾರ್ಟಿನ ಮೆಷರ್ಮೆಂಟು. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಫ್ರಂಟ್ ಪಾರ್ಟ್ನ ಮೆಷರ್ಮೆಂಟ್ನ ನಿಮಗೆ ಹೇಳ್ಕೊಡ್ತೀನಿ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡಿ. ಈಗ ಇದು ಬ್ಯಾಕ್ ಪಾರ್ಟಿನ ಕಟ್ಟಿಂಗ್ ಆಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಫ್ರಂಟ್ ಪಾರ್ಟ್ ಕಟ್ಟಿಂಗ್ನ ತೋರಿಸ್ಕೊಡ್ತೀನಿ. ಅದನ್ನು ಕೂಡ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಅರ್ಥ ಆಗುತ್ತೆ. Thank you.